ಹಲೋ ಫ್ರೆಂಡ್ಸ್, ಇವತ್ತು ದ್ರಾಕ್ಷಿ ಹಣ್ಣಿನ ಜಾಮ್ ಯಾವುದೇ ರಾಸಾಯನಿಕ ಬಳಸದೆ ನೈಸರ್ಗಿಕವಾಗಿ ಹೇಗೆ ಮಾಡೋದಂತ ನೋಡೋಣ. ಜಾಮ್ನ ತಯಾರಿಸೋದಕ್ಕೆ ಸಕ್ಕರೆ ಬದಲು ನಾವು ಬೆಲ್ಲ ಉಪಯೋಗಿಸ್ತಾ ಇದ್ದೀವಿ. ತೊಳೆದಿರುವಂಥ ದ್ರಾಕ್ಷಿನ ಈ ಥರ ಒಂದೊಂದೇ ಸ್ಕ್ವೀಸ್ ಮಾಡಿ ಪಲ್ಪ್ ಮತ್ತು ಸಿಪ್ಪೆನ ಸಪ್ರೇಟ್ ಮಾಡಿಕೊಂಡು ಬೀಜನ ರಿಮೂವ್ ಮಾಡ್ಕೋಬೇಕು. ದ್ರಾಕ್ಷಿಗಳನ್ನು ಈ ಥರ ಸ್ಕ್ವೀಸ್ ಮಾಡಿ ಇಟ್ಕೊಂಡಾದ್ಮೇಲೆ ಸಿಪ್ಪೆನ ಸಪ್ರೇಟ್ ಮಾಡಿಕೊಂಡು ಇನ್ನೊಂದು ಪಾತ್ರೆಯಲ್ಲಿ ಹಾಕೋಬೇಕು. ಪಲ್ಪನ್ನು ಸಪ್ರೇಟಾಗಿ ಇಡಬೇಕು. ಈ ಪಾತ್ರೆಯಲ್ಲಿ ಅರ್ಧ ಗ್ಲಾಸ್ ನೀರು ಹಾಕ್ಕೊಂಡು ಬೇಯಲಿಡಬೇಕು. ಸಿಪ್ಪೆ ಬೆಂದ ಹಾಗೆ ನೀರಿನ ಬಣ್ಣ ಗಾಢವಾಗುತ್ತಾ ಇರುತ್ತೆ. ಈ ಥರ ಪೂರ್ತಿ ಬೆಂದಾದ ಮೇಲೆ ಫ್ಲೇಮನ್ನು ಆಫ್ ಮಾಡ್ಕೊಳ್ಳಿ. ಎಲ್ಲರೂ ಇಷ್ಟಪಡುವಂಥ ಜಾಮನ್ನು ಸುಲಭವಾಗಿ ಮನೆಯಲ್ಲೇ ತಯಾರಿಸಬಹುದಾಗಿದೆ. ಈ ಬೆಂದಿರುವಂಥ ನೀರನ್ನು ಇವಾಗ ಇನ್ನೊಂದು ಪಾತ್ರೆಯಲ್ಲಿ ಶೋಧಿಸಿಕೊಳ್ಬೇಕು. ದ್ರಾಕ್ಷಿ ಹಣ್ಣಿನ ಸಿಪ್ಪೆ ರಸನ ಕೂಡ ಸ್ಪೂನಿನಿಂದ ಈ ಥರ ಸ್ಕ್ವೀಸ್ ಮಾಡ್ಕೋಬೇಕು. ಕಪ್ಪು ಬಣ್ಣದ ದ್ರಾಕ್ಷಿಯ ಬಣ್ಣ ಹೇಗೆ ಬಿಟ್ಕೊಂಡಿದೆ ನೋಡಿ. ಇವಾಗ ಈ ದ್ರಾಕ್ಷಿ ರಸಕ್ಕೆ ಪಲ್ಪನ್ನು ಹಾಕೋಬೇಕು. ಈ ದ್ರಾಕ್ಷಿ ರಸಕ್ಕೆ ಅನುಗುಣವಾಗಿ ನಾನು ಒಂದೂವರೆ ಕಪ್ ಬೆಲ್ಲನ ತಗೊಳ್ತಾ ಇದ್ದೀನಿ. ನೀವು ಜಾಸ್ತಿ ದ್ರಾಕ್ಷಿ ತಗೊಂಡ್ರೆ ಜಾಸ್ತಿ ಬೆಲ್ಲನ ಯೂಸ್ ಮಾಡಿ. ಈ ಮಿಶ್ರಣವನ್ನು ಸಣ್ಣ ಉರಿಯಲ್ಲಿ ಬೇಯಿಸ್ಕೋಬೇಕು. ಬೇಯಲು ಶುರುವಾದಾಗ ಇದಕ್ಕೆ ಬೆಲ್ಲನ ಸೇರಿಸಬೇಕು. ಈ ಕಪ್ಪು ದ್ರಾಕ್ಷಿ ಹಣ್ಣಿನ ಜಾಮನ್ನು ತಿಂಗಳವರೆಗೂ ಉಪಯೋಗಿಸಬಹುದಾಗಿದೆ. ದ್ರಾಕ್ಷಿಯ ಮಿಶ್ರಣವನ್ನು ಬೇಯಿಸುವಾಗ ಸೌಟಿನಿಂದ ತಳ ಸೀಯದ ಹಾಗೆ ಕೈ ಆಡಿಸ್ತಾ ಇರಬೇಕು. ಬೆಲ್ಲ ಚೆನ್ನಾಗಿ ಕರಗಿ ಗಟ್ಟಿ ಬರುವವರೆಗೂ ಬೇಯಿಸ್ಕೊಳ್ಬೇಕು. ಹಬ್ಬ ಮತ್ತು ಹರಿದಿನಗಳಲ್ಲಿ ಉಳಿದಿರುವಂಥ ಹಣ್ಣುಗಳಿಂದ ಈ ಥರ ರುಚಿಯಾದ ಜಾಮನ್ನು ಮಾಡ್ಕೋಬಹುದಾಗಿದೆ. ದ್ರಾಕ್ಷಿಯ ಜಾಮನ್ನು ಮಾಡಲು ದ್ರಾಕ್ಷಿಯ ರಸವನ್ನು ಹತ್ತರಿಂದ ಹದಿನೈದು ನಿಮಿಷಗಳ ಕಾಲ ಬೇಯಿಸ್ಕೋಬೇಕು. ಇದು ಒಂದೆಳೆ ಪಾಕ ಬರುವ ಥರ ಗಟ್ಟಿಯಾಗುವವರೆಗೂ ಬೇಯಿಸ್ಕೋಬೇಕು. ಪಾಕ ಬಂದಾದ ಮೇಲೆ ಈ ರೀತಿ ಗ್ಯಾಸ್ ಫ್ಲೇಮನ್ನು ಆಫ್ ಮಾಡಿಕೊಂಡು ಜಾಮನ್ನು ಒಂದು ಜಾರ್ಗೆ ಹಾಕೋಬೇಕು. ಟೇಸ್ಟಿಯಾಗಿರುವಂಥ ಜಾಮ್ ಹೇಗೆ ರೆಡಿಯಾಗಿದೆ ನೋಡಿ. ಇದನ್ನು chapati ಅಥವಾ ಬ್ರೆಡ್ ಮೇಲೆ ಹಚ್ಕೊಂಡು ತಿಂದರೆ ಟೇಸ್ಟು ಸೂಪರ್ ಆಗಿರುತ್ತೆ. ನಿಮಗೆ ರೆಸಿಪಿ ಇಷ್ಟ ಆಗಿದ್ದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಮತ್ತು ಪ್ಲೀಸ್ ಲೈಕ್ ಮಾಡಿ.